ಸಭೆಗೆ ಹಾಜರಿದ್ದಾರೆ. ವೋಟಿಂಗ್ ಪವರ್ಸ್ ಅವರಿಗೆ ಇರಲ್ಲ, ಸಭೆಗೆ ಹಾಜರಾಗಬೇಕು. ಆ ಆದೇಶ ಹೈಕೋರ್ಟ್ ಮಾಡಿದ ಆದೇಶ.
ತುಂಬಾ ನನ್ನ ತೇಜೋವಧೆ ಮಾಡುವಂತ. ಹಾಗಾಗಿ ಈ ನೋಟಿಸ್ನ ನೀವು ಹೆಂಗ್ ನಮ್ಮ ಮನೆಗೆ ಕೊಟ್ರಿ, ನನಗೆ ಲಿಖಿತ ರೂಪದಲ್ಲಿ ಕೊಡಬೇಕು. ಇದಕ್ಕೆ ಯಾರ್ಯಾರು ಸಂಬಂಧಪಟ್ಟಿದ್ರೆ ನಿಮ್ಮ ಮೇಲೆ ನಾನು ಕೋರ್ಟ್ ಆಫ್ ಕಂಟೆಂಪ್ಟ್ ಅಲ್ಲಿ ನಾನು ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಫೈಲ್ ಮಾಡ್ತೀನಿ. ಇನ್ನೊಂದು ಏನ್ ಹೇಳಿದೆ ಕೋರ್ಟು? ಸಭೆಯಲ್ಲಿ ಸದಸ್ಯರಾಗಿ ಭಾಗವಹಿಸಲು ಅನುಮತಿ ನೀಡುತ್ತದೆ. ಅರ್ಜಿದಾರರು ಭಾಗವಹಿಸುವುದನ್ನು ತಡೆಯುವ ಯಾವುದೇ ಪ್ರಚೋದನಾತ್ಮಕ ಕ್ರಮವನ್ನ ತೆಗೆದುಕೊಳ್ಳದಂತೆ ಪ್ರತಿವಾದಿಗಳಿಗೆ ನೀಡುತ್ತಾರೆ. ಅಂದ್ರೆ ನೀವು ನನ್ನ ಮೇಲೆ ಪ್ರಚೋದನಾತ್ಮಕ ಕ್ರಮ ತೆಗೆದುಕೊಳ್ಳೋದಕ್ಕೆ ನೋಟಿಸ್ ಕಳಿಸಿದ್ದೀರಾ. ನಿಮ್ಗೇನ್ ಅಧಿಕಾರ ಇದೆ ಪಡಿಬೇಕು. ಅದು ಚುನಾವಣೆ ಬಂದಾಗ ಗೊತ್ತಿದೆ, ಅದ್ ನಾನೇನ್ ಮಾಡ್ಬೇಕು, ಯಾ ನ್ಯಾಯಾಲಯದಲ್ಲಿ ನಾನು ಕೇಳ್ಕೊಂತೀನಿ, ಅನುಮತಿ ಪಡ್ಕೊಂತೀನಿ. ಮತ್ತೆ ಅರ್ಜಿದಾರರು ಸಭೆಯಲ್ಲಿ ಸದಸ್ಯರಾಗಿ ಭಾಗವಹಿಸಬಹುದು ಭಾಗವಹಿಸಬಹುದು. ಚುನಾವಣೆ ಬಂದಾಗ ಮಾತ್ರ ನನಗೆ ಓಟ್ ಹಾಕಕ್ ಪವರ್ ಇಲ್ಲ ಅಂತ ಕೊಟ್ಟಿದೆ. ಆ ಚುನಾವಣೆ ಬಂದ್ಮೇಲೆ ನೋಡ್ಕೊಂತೀನಿ. ಸುಮ್ಮನೆ ಇಲ್ಲಿರೋದು ಊಹಾಪೋಹಗಳೆಲ್ಲ ನಗರದಲ್ಲಿ ಹಬ್ಸದ್ ಬೇಡ ಅಂತ ಹೇಳ್ತೀನಿ.
ಯಾವ್ದಾರ ಒಂದು ಡೈರೆಕ್ಷನ್ಸ್ ಯಾವ್ದಾರ ಬಂದಿದ್ರೆ ಅದನ್ನ ಪ್ರಸ್ತಾವನೆ ಮಾಡಬೇಕು ಅಂತ ಕಮಿಷನರ್ ನಾನು ಕೇಳ್ಕೊತೀನಿ.
ನೀವು ಬಹಳ ಬಹುಮತ ಕೊಡಬೇಕೆ ಬೇಡವೆ ಅನ್ನೋದನ್ನ ಕ್ಲಾರಿಫಿಕೇಶನ್ ಇದೆ. ಅದ್ರ ಅವಶ್ಯಕತೆ ಇಲ್ವಲ್ಲ, ಬಿಟ್ಟಾಕಿ ಮುಂದಕ್ಕೆ ಹೋಗಿ.
ಸಲ್ಲಿಸುವ ವಿಚಾರ. ಪೌರಾಡಳಿತ ನಿರ್ದೇಶಕರ ಸುತ್ತೋಲೆ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತೊಂದು, ಪೌರಾಡಳಿತ ಸುತ್ತೋಲೆ ಸಂಖ್ಯೆ ಡ್ಯಾಶ್ ಮೂರು ಎರಡ್ ಸಾವಿರದ ಇಪ್ಪತ್ತು ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೊಂದರ ರೀತ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ತೆರಿಗೆ ಪರಿಷ್ಕರಿಸುವ ವಿಚಾರ ಹಾಗೂ ಕರ್ನಾಟಕ ರಾಜ್ಯ ವಿಶೇಷ ಪತ್ರಿಕೆ ಸಂಖ್ಯೆ ನಾಯಿ ವೈಶಾಯಿ ಫಿಫ್ಟಿ ಒನ್ ಶಾಸನ ಎರಡ್ ಸಾವಿರದ ಇಪ್ಪತ್ತೊಂದು ಬೆಂಗಳೂರು ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಪ್ರಕಟಗೊಂಡಿರುವಂತೆ ಕೈಗಾರಿಕೆಗಳಿಗೆ ಪ್ರತ್ಯೇಕವಾಗಿ ಆಸ್ತಿ ತೆರಿಗೆ ದರಗಳನ್ನು ನಿಗದಿಪಡಿಸಿ ಅನುಷ್ಠಾನಗೊಳಿಸುವ ವಿಚಾರ.
ಏನು ಕಾನೂನಾತ್ಮಕವಾಗಿದೆ ಅದನ್ನ ಕಂದಾಯನ ಫಿಕ್ಸ್ ಮಾಡಿ ಅದನ್ನ ತಗೊಂಡು ಆದಾಯನ ಹೆಚ್ಚಿಸ್ತಕ್ಕಂಥ ರೀತಿಗೆ ಹೋಗಿ
ಇದೇ ವಿಚಾರವಾಗಿ ಪ್ರತಿ ಮೀಟಿಂಗ್
ಯಾರು ಅವ್ರಿಗೆ ಕಂದಾಯ ಅಧಿಕಾರಿಗೆ ತಾಕೀತು ಮಾಡಿ ಆ ಆದಾಯ ಅದನ್ನ ಬಿಟ್ಟಿದ್ರೆ ಲೇಔಟ್ನ ಯಾವ ವರ್ಷದಲ್ಲಾಗ್ಲಿ ನಿಮ್ಮ ಸವಲತ್ತುಗಳವ್ರಿಗೆ ಸಿಕ್ಕಿ ಕಂದಾಯನ ಫಿಕ್ಸ್ ಮಾಡದೇ ಇದ್ರೆ ಅದನ್ನ ನೀವು ತಂದು ಕೊಡಿ, ಫಿಕ್ಸ್ ಮಾಡಲೇಬೇಕು, ಇಲ್ಲಾಂದ್ರೆ ಅವ್ನು ರೆಸ್ಪಾನ್ಸಿಬಲ್ ಆಗ್ಬೇಕು.
ಕಂದಾಯ ಫಿಕ್ಸ್ ಆಗತ್ತೆ.
ಆಮೇಲೆ
ಮತ್ತೆ.
ಅದು ಅವನ ತಡ್ರಿ, ಅವನ ಶೆಡ್ಯೂಲ್ ಬಿ ನಲ್ಲಿ ಅವನ ಕಾಂಟ್ರಾಕ್ಟರ್ನ ಶೆಡ್ಯೂಲ್ ಬಿ ಅಂತ ಏನ್ ಕೊಡ್ತಾರಲ್ಲ ಅದರೊಳಗಿದ್ರೆ ಅವ್ನು ಮಾಡೋದು, ಅದರೊಳಗಿಲ್ಲ ಅಂದ್ರೆ ನಗರಸಭೆ ಮಾಡ್ತಾರೆ. ಅದನ್ನ ಅಡಿಷನಲ್ ಆಗಿ ತಗೊಂಡು ನಗರಸಭೆ ಆ ವೆಚ್ಚನ ಭರಿಸುತ್ತೆ.